I P L ಇಂದ ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಗೂಗಲ್ ನ ಜೆಮಿನಿಯವರು ಬರೋಬ್ಬರಿ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಕೊಟ್ಟು ಮೂರು ವರ್ಷ ಕಾಂಟ್ರಾಕ್ಟ್ ಡೀಲ್ ನ ಸೈನ್ ಮಾಡಿದರೆ I P L ಗೆ ಆಸ್ ಎ ಸ್ಪಾನ್ಸರ್ಶಿಪ್ ಆಗಿ. It's A huge deal. ಇನ್ನೂರ ಎಪ್ಪತ್ತು ಕೋಟಿ ಅಂದ್ರೆ ಸುಮ್ನೆನಾ? ಮೂರು ವರ್ಷ ಕಾಂಟ್ರಾಕ್ಟ್ ಡೀಲ್ ಗೆ ಸೈನ್ ಮಾಡಿದ್ರೆ I P L ನ ಆಸ್ ಎ ಸ್ಪಾನ್ಸರ್ಶಿಪ್ ಆಗಿ. ಸೆಕೆಂಡ್ ಅಪ್ಡೇಟ್, ತಿಲಕ್ ವರ್ಮಾ ಅವರ ಬಗ್ಗೆ ಒಂದು ಹ್ಯೂಜ್ ಅಪ್ಡೇಟ್ ಬರ್ತದೆ. ಏನಪ್ಪಾ ಅಂದ್ರೆ, ತಿಲಕ್ ವರ್ಮಾ ಅವರು ಸದ್ಯ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಲ್ಲಿ ಅವರು ಫಿಟ್ನೆಸ್ ಟ್ರೈನಿಂಗ್ ನ ಮಾಡ್ತಾ ಇದ್ದಾರೆ. ಸೊ ರಿಪೋರ್ಟ್ಸ್ ನ ಪ್ರಕಾರ ಏನಪ್ಪಾ ಅಂದ್ರೆ, ತಿಲಕ್ ವರ್ಮಾ ಅವರು ಆ ಒಂದು mega blockbuster tournament T twenty World Cup ಗೆ ರೆಡಿ ಆಗ್ತಾ ಇದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಇದೆ. ಇದು ಮಾತ್ರ ತಿಲಕ್ ವರ್ಮಾಗೆ ಗ್ರೇಟ್ ನ್ಯೂಸ್. ಅಂತ ಒಂದು ಮೆಗಾ ಬ್ಲಾಕ್ ಬಾಸ್ಟರ್ ಟೂರ್ನಮೆಂಟ್ ಯಾವುದೇ ಒಬ್ಬ ಪ್ಲೇಯರ್ ಮಿಸ್ ಮಾಡೋ ಮಾತೇ ಇಲ್ಲ. ಈಗ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ತಿಲಕ್ ವರ್ಮಾ ಅವರು ಆಲ್ ಸೆಟ್ ಆ ಒಂದು ರಿಕವರಿಯಿಂದ, ಇಂಜುರಿಯಿಂದ ರಿಕವರ್ ಆಗ್ತಾ ಇದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಇಂಟ್ರೆಸ್ಟಿಂಗ್ ನ್ಯೂಸ್ ಇದು. ಇಶಾನ್ ಕಿಶನ್ಗೆ ನಾಳೆ ನಡೆಯುವಂತಹ India versus New Zealand first T twenty I ಅಲ್ಲಿ ಆಸ್ ಎ ನಂಬರ್ ತ್ರೀ ಆಗಿ ಇಶಾನ್ ಕಿಶನ್ ಆಡ್ತಾ ಇದ್ದಾರೆ. ಇದು ಮಾತ್ರ ಗ್ರೇಟ್ ನ್ಯೂಸ್ ಇಶಾನ್ ಕಿಶನ್ಗೆ. ಅವರ ಆ ಒಂದು ಹಾರ್ಡ್ ವರ್ಕ್ ಇವತ್ತು ರಿಸಲ್ಟ್ ಸಿಕ್ಕಿದೆ. ಸೊ ಡೊಮೆಸ್ಟಿಕ್ ಅಲ್ಲಿ ಅಷ್ಟೊಂದು ಸೆನ್ಸೇಷನಲ್ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ನಮ್ಮ ಬಿ ಸಿ ಸಿ ಐದವರು ಸುಮ್ನೆ ಬಿಡ್ತಾರ? ಸೊ ಸ್ಕ್ವಾಡ್ ನಲ್ಲಿ ಸೆಲೆಕ್ಷನ್ ಮಾಡಿ ನೆಕ್ಸ್ಟ್ ನಾಳೆ ನಡೆಯುವಂತಹ India versus New Zealand first T twenty I ಅಲ್ಲಿ ಆಸ್ ಎ ನಂಬರ್ ತ್ರೀ ಆಗಿ ಇಶಾನ್ ಕಿಶನ್ ಆಡ್ತಾ ಇದ್ದಾರೆ. ಅಂದ್ರೆ ರೈಟ್ ಅಂಡ್ ಲೆಫ್ಟ್ ಕಾಂಬಿನೇಷನ್ ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಆದ್ರೆ ಬ್ಯಾಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಇಲ್ಲಿ ಶ್ರೇಯಸ್ ಅಯ್ಯರ್ಗೆ ನಾಳೆ ನಡೆಯುವಂತಹ ಆ ಒಂದು ಟಿ ಟ್ವೆಂಟಿ I ಅಲ್ಲಿ ಚಾನ್ಸಸ್ ಸಿಗಲ್ಲ. ಯಾಕಂದ್ರೆ ಶ್ರೇಯಸ್ ಅಯ್ಯರ್ ಆಡ್ತಿರೋದು ಆ ಒಂದು ನಂಬರ್ ತ್ರೀ ಸ್ಲಾಟ್ ಅಲ್ಲಿ. ಬಟ್ ಈಗ ಇಶಾನ್ ಕಿಶನ್ಗೆ ಪ್ರಿಫರೆನ್ಸ್ ನ ಕೊಟ್ಟಿದ್ದಾರೆ. ಫಸ್ಟ್ ಪ್ರಿಫರೆನ್ಸ್ ಆಗಿ ಡೊಮೆಸ್ಟಿಕ್ ಪರ್ಫಾರ್ಮೆನ್ಸ್ ಮತ್ತು ಲೆಫ್ಟ್, ಅದು ಇಶಾನ್ ಕಿಶನ್ಗೆ ಈಗ ಅಡ್ವಾಂಟೇಜ್ ಆಗಿದೆ. ಬಟ್ ಈ ಒಂದು ಚಾನ್ಸ್ ನ ಯಾವುದೇ ಕಾರಣಕ್ಕೂ ಇಶಾನ್ ಕಿಶನ್ ಬಿಡ್ಲೇಬಾರ್ದು. ಎರಡು ಕೈಯಿಂದ ಈ ಒಂದು ಚಾನ್ಸ್ ನ ಗ್ರಾಬ್ ಮಾಡಲೇಬೇಕು. ಒಂದು ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ಲಿ ಅಂತೇಳಿ ನಾವು ಹೋಪ್ ಮಾಡಮ್ಮ. ನೀವೇನಂತೀರ? ನಾಳೆ ನಡೆಯುವಂತಹ first T twenty I match ಅಲ್ಲಿ ಇಶಾನ್ ಕಿಶನ್ ಎಷ್ಟು ಸ್ಕೋರ್ ನ ಮಾಡಬಹುದು ಅಂತೇಳಿ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ತಪ್ಪದೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, ಸೊ ಫಿನ್ ಅಲೆನ್ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಆ ಒಂದು I P L twenty twenty six ನಾನಂತೂ ಕಾಯ್ತಾ ಇದ್ದೀನಿ. ಯಾಕಂದ್ರೆ it's a biggest tournament. But ನೋಡಮ್ಮ, ಆ ಒಂದು I P L ಅಲ್ಲಿ ನನ್ನ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತೇಳಿ ನಾನು ಕಾಯ್ತಾ ಇದ್ದೀನಿ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಹೌದು, ರೀಸೆಂಟ್ ಆಗಿ ಆ ಒಂದು ಫಿನ್ ಎಲನ್ ಅವರ ಆ ಒಂದು ಫಾರ್ಮ್ ಮಾತ್ರ ರೆಡ್ ಹಾಟ್ ಫಾರ್ಮ್ ಇದೆ ಅಂತ ಒಂದು ಸೆನ್ಸೇಷನಲ್ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಬಿಗ್ ಬ್ಯಾಶ್ ಲೀಗ್ ಅಲ್ಲಿ. ಅದೇ ಒಂದು performance next K K R team ಅಲ್ಲಿ ಅದೇ ಒಂದು ಪರ್ಫಾರ್ಮೆನ್ಸ್ ನ ರಿಪೀಟ್ ಮಾಡಿದ್ರೆ ಕೆ ಕೆ ಆರ್ ಫ್ಯಾನ್ಸ್ ಗೆ ಮತ್ತೇನು ಬೇಕು? ನೋಡಮ್ಮ, ಫಿನ್ ಎಲನ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಹೇಳಿ. ನೆಕ್ಸ್ಟ್ ಅಪ್ಡೇಟ್, ವಿರಾಟ್ ಮತ್ತು ರೋಹಿತ್ ಬಗ್ಗೆ ಒಂದು ಶಾಕಿಂಗ್ ಅಪ್ಡೇಟ್ ಬರ್ತದೆ. ಏನಪ್ಪಾ ಅಂದ್ರೆ, ಆಕ್ಚುಲಿ ವಿರಾಟ್ ಮತ್ತು ರೋಹಿತ್ ನಮ್ಮ B C C I central contract category A grade ಅಲ್ಲಿ ಇದ್ರು. ಬಟ್ ಈಗ ರಿಪೋರ್ಟ್ ನ ಪ್ರಕಾರ ಕ್ಯಾಟಗರಿ ಎ ಗ್ರೇಡ್ ಇಂದ ಬಿ ಗ್ರೇಡ್ ಗೆ ಶಿಫ್ಟ್ ಆಗ್ತಾ ಇದ್ದಾರೆ ಅಂತೇಳಿ ಒಂದು ಶಾಕಿಂಗ್ ಅಪ್ಡೇಟ್ ಬರ್ತಾ ಇದೆ. ನಮ್ಮ ಬಿ ಸಿ ಸಿ ಐದರು ಇಂಥ ಲೆಜೆಂಡ್ ಪ್ಲೇಯರ್ಸ್ ಗೆ ಈ ತರ ಡಿಸ್ರೆಸ್ಪೆಕ್ಟ್ ಕೊಡೋದು ಎಷ್ಟು ಸರಿ ಅಂತ ನನ್ನ ಕ್ವಶನ್. ಆಕ್ಚುಲಿ ವಿರಾಟ್ ಮತ್ತು ರೋಹಿತ್ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡೋವರೆಗೂ ನಮ್ಮ B C C I central contract ಆ ಒಂದು ಗ್ರೇಡ್ ಏನಲ್ಲಿ ಇರಬೇಕಂತ ನನ್ನ ಒಪಿನಿಯನ್. ಸೊ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ನೀವೇನಂತೀರ? ವಿರಾಟ್ ಮತ್ತು ರೋಹಿತ್ ಗ್ರೇಡ್ ಏನಿಂದ ಗ್ರೇಡ್ ಬಿ ಗೆ ಶಿಫ್ಟ್ ಆಗೋದು ಎಷ್ಟು ಸರಿ ಅಂತೇಳಿ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಷನ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಇದು ಮಾತ್ರ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ಗೆ ಬಿಗ್ಗೆಸ್ಟ್ ಶಾಕಿಂಗ್ ಅಪ್ಡೇಟ್. ಏನಪ್ಪಾ ಅಂದ್ರೆ, ಸಿ ಎಸ್ ಕೆ ಯ very very important bowler Nathan Ellis ಗೆ ಇಂಜುರಿ ಆಗಿದೆ. ಅವರು ಬಿಗ್ ಬ್ಯಾಶ್ ಲೀಗ್ ಅಲ್ಲಿ ನಾಕ್ಔಟ್ಸ್ ಮ್ಯಾಚ್ ಇಂದ ಔಟ್ ಆಗಿದ್ದಾರೆ. ಇದು ಮಾತ್ರ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಗುರು. ಯಾಕೆಂದ್ರೆ ಸಿ ಎಸ್ ಕೆ ಫ್ಯಾನ್ಸ್ ಗೆ ವೆರಿ ವೆರಿ ಇಂಪಾರ್ಟೆಂಟ್ ಬೌಲರು. ಆದ್ರೆ ಇದು ಎಷ್ಟರ ಮಟ್ಟಿಗೆ ಅವರಿಗೆ ಇಂಜುರಿ ಆಗಿದೆ, ಅದ್ರ ಬಗ್ಗೆ ನಮಗೆ ಇನ್ಫಾರ್ಮೇಶನ್ ಇಲ್ಲ. ಏನಾದ್ರೂ ಈ ಒಂದು ಇಂಜುರಿ ಸೀರಿಯಸ್ ಆಯ್ತಪ್ಪ ಅಂದ್ರೆ ನಥನ್ ಎಲಿಸ್ ಆಲ್ ಸೆಟ್ ಆ ಒಂದು I P L twenty twenty six ಇಂದ ರೂಲ್ಡ್ ಆಗುವಂತಹ ಚಾನ್ಸ್ ಇರುತ್ತೆ. ಬಟ್ ನಮ್ಮ ಮುಂದೆ ಇದ್ರ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಬಂದ್ರೆ ನಾನ್ ನಿಮ್ಗೆ ಶೇರ್ ಮಾಡ್ತೀನಿ. ಬಟ್ ಡೆಫಿನೆಟ್ ಆಗಿ ಇದು ಮಾತ್ರ ಸಿ ಎಸ್ ಕೆ ಫ್ಯಾನ್ಸ್ ಗೆ biggest set back. But C S K fans hope ಮಾಡ್ತಿದ್ರೆ ನಥನ್ ಎಲಿಸ್ ಬೇಗನೆ ಆ ಒಂದು ಇಂಜುರಿಯಿಂದ ರಿಕವರ್ ಆಗ್ಲಿ ಅಂತೇಳಿ. ಏನಾದ್ರೂ ಇಂಜುರಿಯಿಂದ ರಿಕವರ್ ಆಗಿಲ್ಲಪ್ಪ ಅಂದ್ರೆ ಸಿ ಎಸ್ ಕೆ ಫ್ಯಾನ್ಸ್ಗೆ ಇದು ಮಾತ್ರ ಮತ್ತೊಂದು ವರ್ಸ್ಟ್ ಸೀಸನ್ ಆಗೋದು ಗ್ಯಾರಂಟಿ. ಯಾಕೆಂದ್ರೆ ಬಾಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಷ್ಟಕ್ಕಷ್ಟೇ ಬಾಲಿಂಗ್ ಇದೆ. ಈಗ ನಥನ್ ಎಲಿಸ್ ಜಾಯ್ನ್ ಆದ್ರೆ ಒಂದು ಒಳ್ಳೆ ಬಾಲಿಂಗ್ ಯೂನಿಟ್ ಕಾಣುತ್ತೆ. ಏನಾದ್ರು ನಥನ್ ಎಲಿಸ್ ಔಟ್ ಆದ್ರೆ ಮುಗೀತು ಕತೆ C S K fans. But ಇದ್ರ ಬಗ್ಗೆ ಮುಂದೆ ಇನ್ಫಾರ್ಮೇಶನ್ ಬಂದ್ರೆ ನಾನ್ ನಿಮ್ಗೆ ಶೇರ್ ಮಾಡ್ತೀನಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.